ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ರೀತಿಯ ಫಿಶ್ ವೈರ್ನ ಉಪಯೋಗಿಸ್ಕೊಂಡು ಸುಂದರವಾದ ಹಾರವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮಲ್ಟಿ ಕಲರ್ ಫಿಶ್ ವೈರ್ನ ಉಪಯೋಗಿಸ್ತಾ ಇರೋದು. ಫಸ್ಟು ಇಲ್ಲಿ ಗ್ರೀನ್ ಕಲರ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ಗ್ರೀನ್ ಕಲರ್ನ ಸುಮಾರು ಒಂದು ಮೂರು ಇಂಚ್ ಉದ್ದದಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಬಿಡಿಸ್ಕೊಂಡು ಈ ರೀತಿ ಕಟ್ ಮಾಡ್ತಾ ಹೋಗಬೇಕು ನೋಡಿ. ರೆಡ್ಡು ಯೆಲ್ಲೋ ಗ್ರೀನ್ ಕಾಂಬಿನೇಷನಲ್ಲಿ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ದಾರಕ್ಕೆ ಒಂದು ರಿಂಗನ್ನು ಹಾಕ್ಕೊಂಡ್ಬಿಟ್ಟು ಇಲ್ಲಿ ನಾಲ್ಕು ಬೀಡ್ಸ್ನ ಹಾಕ್ತಾಯಿದ್ದೀನಿ, ಗೋಲ್ಡನ್ ಬೀಡ್ಸ್ನ ನೋಡಿ ಹೀಗೆ. ನಂತರ ಹೀಗೆ ಒಂದು ಸೂಜಿಯನ್ನು ಹಾ ಇದು ಪಿನ್ ಮಾಡಿಕೊಂಡು ಈ ರೀತಿ ಫಿಶ್ ವೈರ್ನ ಫೋಲ್ಡ್ ಮಾಡಿ ಹೀಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಮೂರು ಪೆಟಲ್ಸ್ ಆಯಿತು, ನಾಲ್ಕು, ಐದು. ನಿಧಾನಕ್ಕೆ ಹೀಗೆ ಜಾರಿಸ್ಕೋಬೇಕು. ನಂತರ ಮತ್ತೆ ಸೂಜಿಗೆ ಇಲ್ಲಿ ರೆಡ್ ಕಲರ್ ಹಾಕ್ತಾಯಿದ್ದೀನಿ. ಸೇಮ್ ಹೇಗೆ ನಾವು ಗ್ರೀನ್ ಕಲರ್ನ ಫೋಲ್ಡ್ ಮಾಡ್ಕೊಂಡ್ವಲ್ಲ ಅದೇ ರೀತಿ ಹೀಗೆ ಟ್ವಿಸ್ಟ್ ಮಾಡಿಕೊಂಡು ಹೀಗೆ ಹಾಕ್ಕೋಬೇಕು. ಇದನ್ನು ಸಹ ಐದು ಪೆಟಲ್ಸ್ ಬರೋ ರೀತಿ ಹಾಕ್ಕೋತಾ ಇದ್ದೀನಿ ನೋಡಿ. ಹೀಗೆ ಗ್ರೀನು ರೆಡ್ ಆಯಿತು. ನಂತರ ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮತ್ತೆ ಸೂಜಿಯನ್ನು ಹಾಕ್ಕೊಂಡ್ಬಿಟ್ಟು ಹೀಗೆ ಗ್ರೀನ್ ಕಲರ್ ಹಾಕ್ತಾಯಿದ್ದೀನಿ. ಎಲ್ಲ ಕಟ್ ಮಾಡ್ಕೊಂಡಿರ್ತೀವಲ್ಲ ಒಂದೇ ಸೈಜಲ್ಲಿ ಇರಬೇಕು ನಮಗೆ, ಆಗ ಮಾತ್ರ ಈ ಹಾರ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಬರುತ್ತೆ. ಅಲ್ಲಲ್ಲಿ ಒಂದೊಂದು ಸೈಜ್ ಇದ್ದುಬಿಟ್ರೆ ಒಂದು ಕಡೆ ದೊಡ್ಡ ಒಂದು ಕಡೆ ಸಣ್ಣ ಆ ರೀತಿ ಬರುತ್ತೆ.
ಈಗ ಯೆಲ್ಲೋ ಕಲರ್ ಹಾಕ್ತಾಯಿದ್ದೀನಿ. ಅಂದರೆ ಇದು ಹೇಗೆ ಬರುತ್ತೆ ಅಂದರೆ ಒಂದು ರೆಡ್ಡು ಗ್ರೀನು ಕಾಂಬಿನೇಷನಲ್ಲಿ ಒಂದು ಫ್ಲವರ್ ಬರುತ್ತೆ, ಒಂದು ಬಂಚು. ಮತ್ತೊಂದು ಫ್ಲವರು ಯೆಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಬರುತ್ತೆ. ಯೆಲ್ಲೋ ಆದಮೇಲೆ ಮತ್ತೆ ನಾನಿಲ್ಲಿ ಒಂದು ಬೀಡನ್ನ ಹಾಕಿ ಇದೇ ರೀತಿ ಕಂಟಿನ್ಯೂ ಮಾಡಿ ನೋಡಿ ನೋಡಿ ಎಷ್ಟು ಉದ್ದವಾಗಿ ಬಂದಿದೆ ಅಂತ. ಕಲರ್ ಕಾಂಬಿನೇಷನ್ ನೋಡಿ ಸೂಪರಾಗಿ ಆಗಿದೆ. ಈಗ ಕೊನೆಯದಾಗಿ ನಾನಿಲ್ಲಿ ಮತ್ತೆ ನಾಲ್ಕು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ಮತ್ತೆ ಒಂದು ರಿಂಗನ್ನು ತಗೊಂಡ್ಬಿಟ್ಟು ಹಾಕಿ ಹಾಕಿ ನಾಟನ್ನು ಹಾಕ್ತಾಯಿದ್ದೀನಿ. ಹೀಗೆ ಟೈಟಾಗಿ ನಾಟನ್ನು ಹಾಕಿಬಿಟ್ಟು ಬೀಡ್ಸ್ ಒಳಗಡೆಯಿಂದ ನೀಡಲ್ನ ಪಾಸ್ ಮಾಡ್ಕೋಬೇಕು. ನಂತರ ದಾರವನ್ನು ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ದಾರ ಎದ್ದು ಬರೋದು ಅಥವಾ ಬಿಚ್ಚಿ ಹೋಗೋದು ಎಲ್ಲ ಆಗೋದಿಲ್ಲ. ಇವಾಗ ನೋಡಿ ಸುಂದರವಾದ ಹಾರ ರೆಡಿಯಾಗಿದೆ. ಆಲ್ಮೋಸ್ಟ್ ಒಂದು ಫೋಟೋ ಸೈಜಿಗೆ ಕರೆಕ್ಟಾಗಿ ಫಿಟ್ ಆಗತ್ತೆ. ಈಗ ಆಲ್ಮೋಸ್ಟ್ ಇದು ಒಂದು ಮೀಟರ್ ಆಗುವಷ್ಟು ಉದ್ದದಲ್ಲಿ ಬಂದಿದೆ. ನಿಮಗೆ ಇನ್ನೂ ಉದ್ದ ಬೇಕು ಅಂತ ಅಂದರೆ ಫಿಶ್ ವೈರ್ನ ಇನ್ನೂ ಒಂದು ಎರಡು ಎಕ್ಸ್ಟ್ರಾ ಎರಡೆರಡು ಕಾ ಎಕ್ಸ್ಟ್ರಾ ಮಾಡ್ಕೊಂಡು ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಮಾಡ್ಕೋಬಹುದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
Bye. Thank you for watching friends.
ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.